ಇಲ್ಲಿ ಇಟ್ಕೊಳ್ಳಿ. ಇವ್ರದ್ದು ಆಫೀಸ್ ಅಲ್ವರ ಇದು? ಇಲ್ಲಿ ಕಂಪ್ಲೇಂಟ್ ಕೊಟ್ಟು, ಈ ಥರ ಒಂದು 10 ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತವರೆಗೂ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನೋಡಿ, ಇದು ಸುಮ್ಮನೆ ಒಂದು ಎವಿಡೆನ್ಸ್ ಕೊಡ್ತಾ ಇದ್ದೀವಿ. ಹಾಂ, ಅದಕ್ಕೆ ಬಂದು ತಗೊಳ್ಳಿ ಆಮೇಲೆ ಅಷ್ಟೇ.
ಚೂರು ಹಿಂದೆ ಬಾಬಾ.
ಇವತ್ತು ಕೇಂದ್ರ ಸರ್ಕಾರ ರಾಜಕೀಯ ಪ್ರೇರಿತವಾಗಿ ಇವತ್ತು ಇಡಿ ಇಲಾಖೆಯನ್ನ ಇವತ್ತು ದುರ್ಬಳಕೆ ಮಾಡಿಸ್ಕೊಳ್ತಾ ಇರ್ತಕ್ಕಂಥ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಇವತ್ತು ಗೌರವಾನ್ವಿತ ನಮ್ಮ ರಾಜ್ಯದ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಶಿಕ್ಷಣ ಸಂಸ್ಥೆ ಮೇಲೆ ಇವತ್ತು ಉದ್ದೇಶಪೂರ್ವಕವಾಗಿ ದಾಳಿ ನಡೆಸಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಏನು ಬಿಜೆಪಿ ಸರ್ಕಾರ 2018ರಿಂದ 23ರವರೆಗೂ ಭ್ರಷ್ಟಾಚಾರ ಮಾಡ್ತಿತ್ತು, ಕರೋನಾ ಹಗರಣ ಇತ್ತು, ಹಾಗೂ ಅನೇಕ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಗುತ್ತಿಗೆದಾರರ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ದೂರು ಕೊಟ್ಟು 40% ಡ್ಯೂಟಿ ಮಾಡಿದ್ದಾರೆ ಅಂತಕ್ಕಂಥ ಪ್ರಕರಣಗಳು ದಾಖಲಾಗಿತ್ತು. ಬಸವನಗೌಡ ಪಾಟೀಲ್ ನೇರವಾಗಿ ಇವತ್ತು ವಿಜೇಂದ್ರನ್ ಮೇಲೆ ಆರೋಪ ಮಾಡಿದ್ರು, ಸಾವಿರಾರು ಕೋಟಿ ಹಣ ಮಾಡಿದ್ದಾರೆ ಅಂತ. ಅದೇ ರೀತಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಕುಟುಂಬದ ಮೇಲೂ ಟಿಕೆಟ್ ಕೊಡಿಸ್ತೀವಂತ ವಂಚನೆ ಪ್ರಕರಣ ಇತ್ತು. ಈ ರೀತಿ ಅನೇಕ ವಂಚನೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಬಿಜೆಪಿ ನಾಯಕರ ಮನೆ ಮೇಲೆ ದಾಳಿ ಮಾಡದೇ ಇರತಕ್ಕಂತ ವಿಷಯವನ್ನ ಇವತ್ತು ನಾವು ಖಂಡನೆ ಮಾಡ್ತಾ ಇದೀವಿ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಗೆ ಕಿಂಚಿತ್ತು ತನ್ನ ಕರ್ತವ್ಯದ ಮೇಲೆ ನಿಗಾ ಇದ್ರೆ, ಕಾಳಜಿ ಇದ್ರೆ ಕೂಡಲೇ ಭ್ರಷ್ಟಾಚಾರದ ವಿರುದ್ಧ ಈಗ ನಾವು ಅನೇಕ ಬಾರಿ ದೂರುಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ PMLA act ಪ್ರಕಾರ ನೀವು ಬಿಜೆಪಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವ್ರನ್ನ ಬಂಧಿಸಬೇಕಂತ ಹೇಳ್ತಾ ಇದೀವಿ. ನೀವು ದಾಳಿ ಮಾಡಿ ತನಿಖೆ ನಡೆಸಿ ಅದ್ರ ಸತ್ಯಾಂಶ ತಿಳಿಸಿ. ಕೇವಲ ರಾಜಕೀಯಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ನಾಯಕರ ವಿರುದ್ಧ ಈ ರೀತಿ ದಾಳಿ ಮಾಡಿ ಬೆದರಿಸುವಂತ ಕೆಲಸನ ನೀವು ಮಾಡಬೇಡಿ. ಈ ಬೆದರಿಕೆಗೆಲ್ಲ ಕಾಂಗ್ರೆಸ್ ಪಕ್ಷ ಆಗ್ಲಿ ಸರ್ಕಾರ ಆಗ್ಲಿ ಹೆದರಲ್ಲ. ನರೇಂದ್ರ ಮೋದಿ ಹಾಗೂ ಅವರ ಬೆಂಬಲಿಗರು ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರನ ಇಡಿ ಅಧಿಕಾರಿಗಳು ತನಿಖೆ ಮಾಡಿದ್ರೆ ವಿಶೇಷ ಬಂದಿಖಾನೆ ಸ್ಥಾಪನೆ ಮಾಡಬೇಕಾಗುತ್ತೆ. ಆದ್ರಿಂದ ನಾವು ಕೊಟ್ಟಿರ್ತಕ್ಕಂಥ ದೂರುಗಳ ಬಗ್ಗೆ ಇವತ್ತು ತನಿಖೆ ನಡೆಸಬೇಕಂತ ಇವತ್ತು ಜಂಟಿ ನಿರ್ದೇಶಕರಿಗೆ ಇವತ್ತು ಮನವಿ ಪತ್ರವನ್ನ ಸಲ್ಲಿಸಿದೀವಿ. ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನದಲ್ಲಿ ಇಡಿಯ ಒಂದು ಪ್ರಾಮಾಣಿಕತೆಯನ್ನೇ ಇವತ್ತು ದೇಶದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಸಹ ಪ್ರಶ್ನೆ ಮಾಡ್ತಾರೆ ಅಂತ ಇವತ್ತು ದೂರಿನ ಮೂಲಕ ಆಗ್ರಹಪಡಿಸಿದ್ದೇವೆ.